ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಹಸಿನ ಬಗ್ಗೆ ಆಯಿತಾ ನಮಗಿಂತ ಚೆನ್ನಾಗಿ ಆಯಿತಾ ಗೊತ್ತಿರೋರು ಆಯಿತಾ, ತುಂಬ ವರ್ಷದಿಂದ ಹಸು ಕಾಯ್ತಾ ಇದ್ದಾರೆ. ನಮ್ಮ ಮನೆ ಪಕ್ಕನೇ ಇರೋದು. ನಮ್ಮ ಬ್ರದರ್ ಇದ್ದಾರೆ ನೋಡಿ. ಅಂದರೆ ಹಸುಗಳ ಬಗ್ಗೆ ತುಂಬಾ ನಾಲೆಡ್ಜ್ ಇದೆ. ಅಂದರೆ ಹಸುನ ತುಂಬ ವರ್ಷದಿಂದ ಅವರು ಸಾಕೊಂಡು ಬರ್ತಾ ಇದ್ದಾರೆ. ನೋಡೋಣ, ಕೇಳೋಣ ಅವ್ರ ಇದು ಏನು ಅಂತ. ರವಿ, ನೀವು ಹಸ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಪ್ಪ?
ನಾವು ಸುಮಾರು ಸಣ್ಣ ಹುಡುಗನಿಂದಲೂ ಅದು.
ಸಣ್ಣ ಹುಡುಗರಿಂದ ಹಸ ಸಾಕ್ತಾ ಇದ್ದೀರಾ, ಆಯ್ತಾ?
ಹ್ಞೂ
ನಿಮಗೆ ಹಸುವಿಂದ ಆಯ್ತಾ ಪ್ರಯೋಜನ ಅಂದ್ರೆ ಏನಪ್ಪ?
ಹ್ಞೂ
ಓಕೆ, ನಮಗೆ ಹಸುವಿಂದ ದುಡ್ಡು ಬರ್ತಿದ್ಯೋ ಇಲ್ಲ ಗೊಬ್ಬರಕ್ಕೋ, ಇಲ್ಲ ಹಸುವಿಂದ ನಮಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಅಪ್ಪ ನಮ್ಮ ಮನೆಗೆ.
ಮೊದಲು ನಾಟಿ ಹಸುಗಳಿದ್ದು ನಮ್ಮ ಮನೆಗೆ.
ಹ್ಮ್
ಅವರಿಂದ ಹಾಲು, ಅವಾಗೇನು ಡೈರಿ ಅವು ಇರಲಿಲ್ಲ.
ಹ್ಮ್ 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 ಮಜ್ಜಿಗೆ
ಮನೆ ಮನೆಗೆ ಹಾಲು, ಮಜ್ಜಿಗೆ, ಬೆಣ್ಣೆ ಬೆಣ್ಣೆ ಮಾರ್ತಿದ್ದು.
ಬೆಣ್ಣೆ ಮಾರ್ತಿದ್ರಾ? ಹಾಂ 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 ಓಕೆ. ಹಾಂ
ಹಂಗಾಗಿ ಅವರಿಂದ ಸ್ಟಾರ್ಟ್ ಮಾಡಿ ಅವಾಗ ಎಮ್ಮೆ ತಂದು ಎಮ್ಮೆನೂ ಮಾರಿ ಆಮೇಲೆ ಸೀಮೆ ಹಸು ಮಾಡ್ಕೊಂಡು.
ಹಾಂ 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 ಸೀಮೆ ಹಸು ಮಾಡ್ಕೊಂಡ್ರಿ. ಈಗ ಸೀಮೆ ಹಸು ಮಾಡ್ಕೊಂಡ್ಮೇಲೆ ದಿನ ಎಷ್ಟು ಲೀಟ್ರ್ ಹಾಲು ಹಾಕ್ತೀಯಪ್ಪ ಬೆಳಗ್ಗೆ ಸಂಜೆ?
ಹ್ಞೂ ದಿನ ಇಪ್ಪತ್ತೈದು ಲೀಟ್ರ್ ಹಾಕ್ತೀನಿ.
ದಿನ ಇಪ್ಪತ್ತೈದು ಲೀಟ್ರ್ ಹಾಲು ಹಾಕ್ತೀರ.
ಹ್ಞೂ
ಈಗ ದಿನ ಇಪ್ಪತ್ತೈದು ಲೀಟ್ರ್ ಹಾಲು ಹಾಕ್ತಿರಲ್ಲ, ಈಗ ನಿಮ್ಮ ಹಸುಗಳ್ನ ನೀವು ಈಗ ಹೊರಗಡೆ ಮೇಯಿಸ್ಕೊಂಡು ಬರ್ತಾ ಇದ್ದೀರಾ, ಆಮೇಲೆ ನಿಮ್ಮದು ಶೆಪ್ಪೆ ಇದೆ, ಶೆಪ್ಪೆ ಬೆಳಿತೀರಾ, ಹುಲ್ ಬೆಳಿತೀರಾ, ಹಾಕ್ತೀರಾ, ಹಂಗಾಗಿ ನಿಮಗೆ ಉಳಿತಾಯ ಜಾಸ್ತಿ ಆಯ್ತಾ.
ಹ್ಞೂ ಹಾಂ
ಈಗ ನಿಮಗೆ ಒಂದು ಈಗ ಐದು ಸಾವಿರ ರೂಪಾಯಿ ಬೂಸ ತಂದ್ರೆ ನಿಮ್ ಉಳಿದಿದ್ದೆಲ್ಲ ದುಡ್ಡು ನಿಮಗೆ ಉಳಿತಾಯನೇ, ಸರಿಯಾ?
ಹಾಂ ಹಾಂ ಹಾಂ
ಈಗ ಕೆಲವರಿಗೆ ತುಂಬಾ ಖರ್ಚು ಬರ್ತೈತೆ, ತುಂಬಾ ಜನ ಹೇಳೋದು ಲಾಸ್ ಆಗ್ತಾ ಇದೆ ನಮಗೆ ಹಸು ಸಾಕಾಣಿಕೆಯಲ್ಲಿ ಅಂತ, ನಮ್ಗೇನ್ ಪ್ರಾಫಿಟ್ ಇಲ್ಲ, ಎಲ್ಲ ಬೂಸಕ್ಕೆ ಸರಿ ಆಗ್ತಾ ಇದೆ ಅಂತ ಅನ್ನೋರಿಗೆ ನೀನ್ ಏನ್ ಹೇಳ್ತೀಯ?
ಬೂಸಕ್ಕೆ ಸರಿ ಆಗ್ತೈತಿ ಅಂದ್ರೆ ಇವರು ತರೋದು, ಬಿಗಿಯೋದು, ಎಲ್ಲೋ ವಸ್ತ್ರಕ್ಕೆ ಹೋಗ್ಬೇಕು ನಿಂತು ಹೋಗೋದು, ಸಾಯಂಕಾಲ ಬರೋದು, ಬೂಸ ಇಕ್ಕೋದು, ಹಾಲು ಕರಿಯೋದು, ಹೊಸ ಲಾಸ್ ಮಾಡೋದು.
ಹ್ಮ್ ಹ್ಮ್
ಅವು ಹತ್ತು ಲೀಟ್ರು ಒಂಬತ್ತು ಲೀಟ್ರ್ ಕೊಡೋ ಅಂಥ ಹಸು ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಕೊಡೋದು.
ಹ್ಮ್ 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 ಹ್ಮ್
ಹಂಗಾಗಿ ಲಾಸ್ ಆಗ್ತೈತೆ ಅನ್ನೋದು. ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ಹಸು ತರೋದು, ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಮಾರೋದು. ಹಂಗಾಗಿ ಲಾಸು ಅನ್ನೋದು ಅವರು ನಿಗಾ ಇಲ್ದೇನೆ.
ಅಂದ್ರೆ ನಿ ಲಾಸ್, ನಿಗಾ ಇಲ್ದೇನೆ, ನಿಗಾ ಇಲ್ದೇನೆ ಒಟ್ಟಾರೆ ಏನು ಅವಕ್ಕೆ ನಿಗಾ ಇಲ್ದೇನೆ ಅಷ್ಟು ಬೂಸ ತರೋದು, ಸುರಿಯೋದು, ಹಾಲು ಕರಿಯೋದು, ಆಯ್ತಾ?
ಹ್ಞೂ
ಅಂದ್ರೆ ಬೂಸನು ಇಷ್ಟೇ ಕೊಡ್ಬೇಕು ಅಂತಿದೆ ಅವಕ್ಕೆ.
ಇಷ್ಟೇ ಕೊಡಬೇಕು ಅಂತೈತೆ, ಮೇವನು ಇಷ್ಟೇ ಕೊಡಬೇಕು ಅಂತ ಅವಕ್ಕೆ ಇದ್ರದು.
ಹಾ ಹಾ ಹೌದು, ನಿಗಾ ಮಾಡ್ಬೇಕು ಮತ್ತೆ.
ಇವರು ಬರೋದು ಯಾವಾಗಲೂ ಮೇವು ಹಾಕೋದು, ಯಾವಾಗಲೂ ಬೂಸ ಇಕ್ಕೋದು, ಎಲ್ಲೋ ಹೋಗೋದು.
ಹ್ಮ್ ಹಾ ಹಾ ಅಲ್ಲ, ಹೌದು
ಹಂಗಾಗಿ ಹಸು ಲಾಸ್ ಆಗೋದು, ಹಂಗಾಗಿ ಲಾಸ್ ಆಯ್ತು ಹಸು ತಂದು ಅಂತ ಹೇಳೋದು.
ಹೌದು. ಅಲ್ಲ, ಈಗ ಹೆಂಗ್ ಗೊತ್ತಾ, ಈ ಹಸುಗಳನ್ನ ಈಗ ಸೀಮೆ ಹಸುಗಳು ಈಗ ಎಚ್ ಎಫ್ ಆಗ್ಲಿ ಬ್ರೀಡ್ ಹಸುಗಳು ತಂದು ಅವಕ್ಕೆ ಬರೀ ಇಂಗ್ಲೀಷ್ ಮೆಡಿಸನ್ನೇ ಮಾಡ್ತಾರೆ, ದುಡ್ಡು ಲಾಸು, ಅವಕ್ಕೆ ಮೆಡಿಸನ್ ಹಾಕ್ಬೇಕು, ಅವಕ್ಕೆ ಅದಾಕ್ಬೇಕು ಇದಾಕ್ಬೇಕು, ಆ ತುಂಬಾ ಖರ್ಚು ಬರುತ್ತೆ ಅಂತಾರಲ್ಲ. ನೀವು ಅಷ್ಟೂ ವರ್ಷದಿಂದ ನೀವು ಮಾಡ್ಕೊಂಬಂದು ಬರೀ ನಾಟಿ ಔಷಧಿಲೇ ನೀವು ಹಸುಗಳನ್ನ ಗುಣ ಮಾಡ್ಕೊಂತೀರಲ್ಲ, ಹೆಂಗೆ?
ನಾವು ಮೆಡಿಸಿನ್ನು ಹಾಕ್ಸಿಲ್ಲ.
ಮೆಡಿಸನ್ನೇ ಹಾಕಲ್ಲ ನೀವು.
ಏನು ಜ್ವರ ಬಂದಾಗ ಕಾಯಿಲೆ ಬಂದಾಗ ಅಷ್ಟೇ ಡಾಕ್ಟ್ರ್ ಕರೆಸಿ ಮೆಡಿಸಿನ್ ಮಾಡ್ತೀವಿ ಹೊರ್ತು ಇನ್ನೆಲ್ಲದಕ್ಕೂ ನಾವೇ ನಾಟಿ.
ಹ್ಮ್ ಹ್ಮ್ ನಿನ್ನೆಲ್ಲದಕ್ಕೂ ನೀವು ನಾಟಿ ನಾಟಿ ಏನ್ ಕೆತ್ಲು ಬಾವಾದ್ರೂ ನಾಟಿನೇ.
ಕೆತ್ಲು ಬಾವು ಆದರೂ ನಾಟಿನೇ, ಬೇರೆ ಏನಾದರೂ ನಾವು ನಾಟಿನೇ ನಾಟಿನೇ ಮಾಡ್ತೀವಿ.
ಹಾ ಎಲ್ ನಾಟಿ ನಾಟಿನೇ ಮಾಡ್ತಿರಲ್ಲ, ಏನಾರ ಒಂದು ಕೊಡ್ತಿರ್ತೀರ ಆಯ್ತಾ, ಅವಕ್ಕೆ ಬೇಕಾಗಿದ್ದು ಆಯ್ತಾ.
ಹ್ಞೂ ಹ್ಞೂ
ಈಗ ಏನ್ ಗೊತ್ತಾ, ಹಸು ಸಾಕಾಣಿಕೆ ಅನ್ನೋದು ಒಂದು ಕಮಿಟ್ಮೆಂಟು.
ಈ ಕಮಿಟ್ಮೆಂಟ್ ಒಳಗೆ ಬರ್ಬೇಕಾದ್ರೆ ನಾನು ನಿನ್ನ ಫುಲ್ ಫ್ಲೆಡ್ಜ್ ಆಗಿ ಅಪ್ಪ ನನಗೆ ಹೊಸ ಬಿಟ್ರೆ ಬೇರೆ ಪ್ರಪಂಚ ಇಲ್ಲ ಅನ್ನೋದಾದ್ರೆ ಹೊಸ ಕಟ್ಬೇಕು, ಸುಮ್ಕಿರ್ಬೇಕು, ಇಲ್ಲಾಂದ್ರೆ ಬೇಡ,
ಹ್ಞೂ, ಇಲ್ಲ ಅಂದರೆ ಸುಮ್ಕಿರ್ಬೇಕು. ಇವರು ಹೊಸ ಕಟ್ಟಿ ಶೋಕಿ ಮಾಡಕ್ಕೆ ಹೋದರೆ ಆಗಲ್ಲ.
ಆಗಲ್ಲ. ಈಗ ನಿನಗೆ ನಿನ್ಗೆ ಇದೇ ಕೆಲಸ ಅಲ್ಲೇನಪ್ಪ? ನೀ ಬೆಳಗ್ಗೆ ನೀನು ಹಸು ಹ್ಮ್
ಇದೇ ಕೆಲಸ ನಮ್ದು, ಇದೇ ಕೆಲಸ. ಬೆಳಿಗ್ಗೆ ಎದ್ದೇಳೋದು, ಅವನ್ನೆಲ್ಲ ಹೊರಕ್ಕೆ ಒಯ್ಯೋದು, ವಾಶ್ ಮಾಡೋದು, ಹಾಲು ಕರೆಯೋದು, ಹಾಕೋದು, ಮತ್ತು ಮೇಯ್ಸಕ್ಕೆ ಹೋಗೋದು, ಮೇಯ್ಸ್ಕೊಂಬರೋದು, ಹಾಲು ಕರೆಯೋದು, ಹಾಕೋದು, ಈಗ ಮೇವು ಹಾಕೋದು, ಬರೋದು.
ಮೇಯ್ಸಕ್ ಹೋಗೋದು, ಹ್ಮ್ ಹ್ಮ್ ಬರೋದು ಆರಾಮಾಗಿ.
ಈಗ ಒಂದು ಗಂಟೆ ಆರಾಮಾಗಿ ಅಡ್ಡಾಡೋದು ಅಷ್ಟೇ.
ಅಂದ್ರೆ ಒಟ್ಟಾರೆ ಹಸು ಕಟ್ಟಿದ್ರೆ ಫುಲ್ ಕಮಿಟ್ಮೆಂಟ್. ನೀನ್ ಯಾವ ಊರಿಗೆ ಏನಕ್ಕೆ ಹೋದ್ರೂ ಅವನ ಅದ್ರ ಮೇಲೆ ನಿಗಾ ಇರಬೇಕು, ಇಲ್ಲ ಅಂತಂದ್ರೆ ಆಗಲ್ಲ.
ಹ್ಞೂ, ಕಮಿಟ್ಮೆಂಟಾಗಿರ್ಬೇಕು. ಹ್ಞೂ, ನಿಗಾ ಇರ್ಬೇಕು. ಇವರು ಬೆಳಿಗ್ಗೆ ಒಳಕ್ಕೆ ಬಿಗಿಯೋದು, ಹಾಕೋದು, ಹೋದ್ರು ನೀರಿಲ್ಲ, ಏನೂ ಇಲ್ಲ ಅವಕ್ಕೆ, ಅವು ಹಂಗೆ ಇರೋದು.
ಹ್ಮ್ ಅಲ್ಲ, ನಿಗಾ ಇಲ್ಲ, ಟೈಮಿಗೆ ಸರಿಯಾಗಿ ನೀರ್ ಕೊಡ್ಬೇಕು.
ನಿಗಾ ಎಲ್ಲ ಟೈಮಿಗೆ ಸರಿಯಾಗಿಲ್ಲ, ಹಂಗಾಗಿ ಲಾಸ್ ಆತು ಅನ್ನೋದು.
ಹ್ಮ್ ಹ್ಮ್ ಆಮೇಲೆ ಈ ವಾತಾವರಣ ಈ ಹಾ ಅಂದ್ರೆ ತುಂಬಾ ಬಿಸಿಲಿರೋ ಅಂತ ಬಯಲುಸೀಮೆಗಳಲ್ಲಿ ಅವಕ್ಕೊಂಚೂರು ನಿಗಾ ನೋಡ್ಬೇಕಲ್ಲ, ನೀರ್ ಹಾಕೋದು.
ಹ್ಞೂ, ಅವಾಗ ತಾಂದು ಕೆಟ್ಟೋಗೋದು, ಎಲ್ಲ ಹೋಗೋದು, ಬಿಸ್ಲಾಗ ಒಣಗೋದವು, ಅವೇನೋ ಆಗೋದು.
ಹ್ಮ್ ಹೌದು ಅಲ್ಲ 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 ಕಣಪ್ಪ, ಈಗ ತುಂಬಾ ಜನ ಎಪ್ಪತ್ತು ಎಂಬತ್ತು ಸಾವಿರಕ್ಕೆ ಹೊಸ ತಂದು ಕೆತ್ಲು ಬಾ ಬಂದು ಹೊಸ ಲಾಸ್ ಆಗಿ ಕೊನೆಗೆ ಇಪ್ಪತ್ತು ಸಾವಿರಕ್ಕೂ ಕೇಳೋರ್ ಗತಿ ಇಲ್ದಂಗಾಗಿ ಆಮೇಲೆ ಹೊಸನ ಕಡುಕ್ರಿಗೆ ಕೊಡ್ತಾರಲ್ಲ, ಅಂಥವ್ರಿಗೆ ಏನ್ ಹೇಳ್ತೀಯ?
ಹಂಗಾಗಿ
ಮಾಡೋದೇ ಬೇಡ ನೀವು ಹೊಸ ಹೊಸ ಸುಮ್ಕಿದ್ರೆ ನೀವು ಹೊಸ ತರದೇ ಬೇಡ,
ಮಾಡೋದೇ ಬೇಡ, ಸುಮ್ಕಿದ್ರೆ. ಹಂಗಾಗಿ ಇವರು ಯೂಟ್ಯೂಬಾಗೆಲ್ಲ ವಿಡಿಯೋ ಮಾಡಿ ಹಸಿಂದ ಲಾಸ್ ಆತು ಅನ್ನೋದು ಮಾಡೋರು ಮಾಡ್ದಂಗೆ ಆಗ್ತಾರೆ.
ಮಾಡೋರು ಮಾಡ್ದಂಗ ಅಲ್ಲ.
ಹ್ಞೂ
ಯಾಕೆಂದ್ರೆ ತುಂಬಾ ಜನ ಈಗ ಯೂಟ್ಯೂಬ್ ಅಲ್ಲಿ ಆಯ್ತಾ, ಈಗ ಗೆದ್ದವರು ಲಕ್ಷಾಂತರ ಜನ ಇದ್ದಾರೆ.
ಹ್ಞೂ
ಈ ಸೋತವ್ರು ಒಬ್ರು ಇಬ್ರು ಈಗ ಒಂದ್ ವಿಡಿಯೋ ಕೆಳಗಡೆ ಒಂದ್ ರಾಶಿ ಕಮೆಂಟ್ ಹಾಕಿರ್ತಾರೆ, ಹಸು ಅಲ್ಲಿ ಏನಿಲ್ಲ, ಎಲ್ಲ ಬೂಸ ಹುಲ್ಲಿಗೆ ಕರೆಕ್ಟ್ ಆಗುತ್ತೆ, ತುಂಬಾ ಲಾಸು ಆಯ್ತಾ, ನಾವು ಮಾಡಿ ಕೈ ಸುಟ್ಕೊಂಡು, ಇವ್ರು ಆರೇ ತಿಂಗಳು ಮಾಡಿರ್ತಾರೆ, ಹೊಸ ತಂದ್ ಮೂರೇ ತಿಂಗಳಿಗೆ ನಾವು ಕೈ ಸುಟ್ಕೊಂಡು ನಾವು ಹೊಸ ಮಾರಿದ್ದು ಅದ್ ಹಂಗೆ ಹಿಂಗೆ ಅಂತಾರೆ.
ಹ್ಞೂ
ಈಗ ತಾತ ಮುತ್ತಾತನ ಕಾಲದಿಂದ ಮಾಡ್ಕೊಂಬತ್ತಾರೆ, ಫಾರಂಗಳು ಮಾಡ್ಕೊಂಬತ್ತಾರೆ. ಒಂದ್ ಹಸುವಿಂದ ಈಗ ನೂರ್ ಹಸುಗ್ ಬಂದಾರ ಅವ್ರು ಆಯ್ತಾ.
ಬಂದರೆ.
ಈಗ ಒಂದ್ ಹಸು ಕಾಯ್ತಿದ್ದ ನೂರು, ಈಗ ನಿಮ್ಮನೆಗೆ ನಾಟಿ ಹಸುವಿಂದ ಸ್ಟಾರ್ಟ್ ಮಾಡಿ ಇವಾಗ ನೀವು ಸೀಮೆ ಹಸುಗಳು ಇಟ್ಟಿದ್ದೀರಿ ಈಗ ಆಯ್ತಾ.
ಹ್ಞೂ
ಈಗ ಒಂದ್ ಲೀಟರ್ ಸ್ಟಾರ್ಟ್ ಮಾಡಿ ಈಗ ದಿನಕ್ಕೆ ಇಪ್ಪತ್ತೈದು ಮೂವತ್ತು ಲೀಟರ್ ಹಾಲು ಕರಿತಾ ಇದ್ರಿ ಅಂದ್ರೆ ಅದೇ ನಾನು ಹೇಳೋದೇನು ಅಂತಂದ್ರೆ ಇದಕ್ಕೆ ತಾಳ್ಮೆ ತುಂಬಾ ಮುಖ್ಯ. ಸ್ಟಾರ್ಟ್ ಮಾಡಿ ಆಯ್ತಾ, ಇದನ್ನ ಹೆಂಗೆ ತಗೊಂಡು ಹೋಗ್ಬೇಕು ಅನ್ನೋದು ಗೊತ್ತಿರಬೇಕು.
ಹ್ಞೂ ಮೇವು ಬೆಳ್ಕೋಬೇಕು,
ಆಮೇಲೆ ಮೇವು ಬೆಳ್ಕೋಬೇಕು. ಹ್ಮ್ ಹ್ಮ್ ಮೇವು ಬೆಳ್ಕೋಬೇಕು, ಹೌದು, ಮೇನ್ ಮೇವು ಅಲ್ಲ, ಮೇವು.
ಮೇನ್ ಮೇವು.
ಈಗ ತುಂಬಾ ಜನ ಒಂದು ಕಾನ್ಸೆಪ್ಟ್ ಇಟ್ಕೊಂಡಾರೆ, ಅಂದ್ರೆ ಹೆಂಗೆ ಅಂತಂದ್ರೆ ನಮಗೆ ಹಸು ಚೆನ್ನಾಗಿ ಹಾಲು ಕೊಡಬೇಕು ಅಂತಂದ್ರೆ ನಾವು ವೆರೈಟಿ ಆಫ್ ಫುಡ್ ಹಾಕ್ಬೇಕು, ಹಾಗೆ ಹೀಗೆ ಅಂತ. ಅದನ್ನ ಅದನ್ನೇನು ಹಂಗೆ ಅದು ಹೆಂಗು ಅಪ್ಪ ನೀವು ನೀವು ಏನು ಹಾಕೋದೇ ಇಲ್ವಲ್ಲ?
ಏನು ವೆರೈಟಿ ಹಾಕಿರೋ ಅವು ಎಷ್ಟು ಅವ್ರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ಹಾಲು ಕರೆಯೋದು, ಅಷ್ಟೇ ಹಾಲು ಕರೆಯೋದು.
ಅಷ್ಟೇ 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 ಕೊಡೋದು. ಹಾಂ ಹಾಂ ಅಲ್ಲ,
ಅದು ಬಿಟ್ಟು ನೀನು ಸೀಮೆ ಹಸು ಸಣ್ಣ ಹಸು ತಂದು ಅದಕ್ಕೆ ಇಷ್ಟು ಇದನ್ನಿಟ್ರೆ ಅದೇನು ಜಾಸ್ತಿ ಕೊಡಲ್ಲ.
ಅದು ಅದು ಮೂರೇ ಲೀಟ್ರ್ ಕೊಡೋದು.
ಅದು ಕೆಪಾಸಿಟಿ ಎಷ್ಟಿರುತ್ತೆ, ನೀನು ಹತ್ತು ಕೆ ಜಿ ಇಟ್ಟರು ಅದು ಅಷ್ಟೇ ಕೊಡೋದು, ಐದು ಕೆ ಜಿ ಇಟ್ಟರು ಅದ್ರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ಕೊಡೋದು.
ಹಾಂ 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 ಅಷ್ಟೇ ಅಷ್ಟೇ ಕೊಡೋದು, ಅಷ್ಟೇ ಕೊಡೋದು. ಹಾಂ
ನೀನು ಹತ್ತು ಕೆ ಜಿ ಇಟ್ಟು ಮಕ್ಕಳ ಅದೇನು ಇಪ್ಪತ್ತು ಲೀಟ್ರ್ ಹಾಲು ಕೊಡೋದು, ಅದ್ರಾಗ ಅದ್ರ ಕೆಪಾಸಿಟಿ ಮೇಲೆ ಹಾಲು ಕೊಡೋದು ಅದು ಹಸು.
ಇಪ್ಪತ್ತು ಲೀಟ್ರ್ ಹಾಲು ಕೊಡಲ್ಲ. ಹಾಂ ಹಾಂ ಹೌದೌದು. ಅದೇ ಅದು ಈಗ ಹೆಂಗೆ ಗೊತ್ತಾ, ತುಂಬ
ಅದಕ್ಕೇನು ಎಷ್ಟು ನಾವು ಲಿಮಿಟಾಗಿ ಕೊಡಬೇಕು ಅಷ್ಟು ಲಿಮಿಟಾಗಿ ಕೊಡಬೇಕು.
ಹಾಂ ಅಷ್ಟು ಲಿಮಿಟಾಗಿ ಕೊಡಬೇಕು ಕೊಡಬೇಕು. ಈಗ ನಿನ್ನ ಪ್ರಕಾರವಾಗಿ ಆ, ನಾವು ದುಡ್ಡಿಗೋಸ್ಕರ ಹಸು ಕಟ್ತೀವಿ ಅಂದ್ರೆ ಎಷ್ಟು ಹಸು ಕಟ್ಬೇಕಪ್ಪ?
ಒಂದು ಐದಾರು ಹಸು ಕಟ್ಬೋದು.
ಐದಾರು ಹಸು ಕಟ್ಟಬೇಕು.
ಹ್ಞೂ
ಐದಾರು ಹಸು ಕಟ್ಟಿ ಒಂದು ಅರವತ್ತು ಎಪ್ಪತ್ತು ಲೀಟ್ರ್ ಹಾಲು ಹಾಕೋ ರೀತಿ.
ಹ್ಞೂ
ಒಂದು ಐದಾರು ಹಸು ಕಟ್ಟಿದ್ರೆ ಒಂದು ಅರವತ್ತು ಎಪ್ಪತ್ತು ಲೀಟ್ರ್ ಆಗುತ್ತೇನಪ್ಪ?
ಅರವತ್ತು ಎಪ್ಪತ್ತು ಲೀಟ್ರ್ ಹಾಲು ಹಾಕ್ತವೆ.
ಹಾಂ, ಒಂದು ಅರವತ್ತು ಎಪ್ಪತ್ತು ಲೀಟ್ರ್ ಹಾಕಿದ್ರೆ ಅವ್ರಿಗೆ ಒಂದು ಅಮೌಂಟ್ ಬರುತ್ತೆ.
ಹ್ಞೂ
ಒಂದು ಬೂಸಕ್ಕೆ ಒಂದು ಹತ್ತು ಸಾವಿರ ತೆಗೆದಿಟ್ರು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ದುಡ್ಡು ಉಳಿತವೆ.
ಹ್ಞೂ
ಹ್ಞೂ, ಅರವತ್ತು ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ.
ಮೇಂಟೈನ್ ಮಾಡೋಕ್ಕೆ ಮೇಂಟೈನ್ ಮಾಡೋಕ್ಕೆ
ಮೇಂಟೈನ್ ಮಾಡೋಕ್ಕೆ ಇದಾಗುತ್ತೆ. ಹ್ಞೂ, ಈಗ ಮೇಂಟೈನ್ ಮಾಡೋದುವೆ ಕೆಲವರು ಏನು ಗೊತ್ತಾ, ಕೆಲಸಗಾರನ್ನ ಇಟ್ಟು ಮಾಡ್ಸೋದ್ಕೂ ಸ್ವಂತ ನಾವೇ ಓನಾಗಿ ಮಾಡೋದಕ್ಕೂ ಭಾರಿ ವ್ಯತ್ಯಾಸ ಇದೆ.
ಹ್ಞೂ
ಈಗ ನಾವೇ ಓನಾಗಿ ಮಾಡಿದ್ರೆ ಈಗ ನಮ್ಮ ಮೊಸರು ಮುಟ್ಟಿದ್ರೆ ಏನಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ, ಸರಿಯಾ?
ಕೆಲಸಗಾರರಿಗೆ ಗೊತ್ತಾಗತ್ತೆ, ಯಾ ಏನೋ ಆಗಿದೆ ತಗ, ಯಾ ತಗ ಅವ್ರು ಬಂದು ನೋಡ್ತಾರೆ ತಗ, ಯಾ ಅಂತಾರೆ.
ಹಾಂ, ಅವ್ರ ತಲೆ ಕೆಡಿಸ್ಕೊಳಲ್ಲ. ಹ್ಮ್,
ನೀವೆಲ್ಲೋ ಕ್ಯಾ ಅವ್ರದರ್ ತಗ ಅಂತ ನೀವೆಲ್ಲೋ ಹೋಗಿರ್ತೀರ, ನೀವು ಬಂದು ನೋಡೋದಕ್ಕೆ ಅದೇನೋ ಆಗಿರುತ್ತೆ.
ಹೌದು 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 ಹೌದು. ಏಕೆಂದ್ರೆ ನಾನು ಇಲ್ಲಿ ಈ ಭಾಗದಲ್ಲಿ ಒಂದ್ ಎರಡ್ ಮೂರು ಫಾರ್ಮ್ ನೋಡಿದಾಗ ಒಂದು ಮೂವತ್ತು ಲಕ್ಷ ಖರ್ಚು ಮಾಡಿ ಒಂದು ಶೆಡ್ ಮಾಡಿದ್ದಾರೆ, ಹಸುವಿನ ಶೆಡ್ಡು, ತುಂಬಾ ಹೈಟೆಕ್ ಶೆಡ್ಡು. ಅವರು ಗೌರ್ಮೆಂಟ್ ಅಫಿಷಿಯಲ್ಲು. ಆ ಮೂವತ್ತು ಲಕ್ಷ ಖರ್ಚು ಮಾಡಿ ಮಾಡಿದಂಥ ಶೆಡ್ಡಲ್ಲಿ ಇವತ್ತು ಆ ಬೆರಳೆಣಿಕೆ ಅಷ್ಟು ಹಸು ಇದೆ, ಒಂದೋ ಎರಡೋ ಹಸು ಇದಾವೆ. ಅವ್ರು ಟೋಟಲ್ ಆಗಿ ಬಿಟ್ಬಿಟ್ಟಿದ್ದಾರೆ. ಅದು ಯಾಕೆ ಕಾರಣ ಅಂತಂದ್ರೆ ಕೆಲಸಗಾರನಿಟ್ಟು ಮಾ ಅವ್ರು ಎಲ್ಲೋ ಇದ್ಕೊಂಡು ಕೆಲಸಗಾರನಿಟ್ಟು ದೊಡ್ಡ ಫಾರ್ಮ್ ಮಾಡಿ ಐವತ್ತರವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಮಾಡಕ್ ಹೋಗಿ ಕೊನೆಗೆ ಹಸುಗಳೆಲ್ಲ ಲಾಸ್ ಆಗಿ ಹಸುಗಳೆಲ್ಲ ಆಯ್ತಾ ಪ್ರಾಬ್ಲಮ್ ಆಗಿ ಎಲ್ಲವನ್ನು ಮಾರಿ ಇವತ್ತು ಎರಡು ಮೂರು ಕರು ಇಟ್ಕೊಂಡಿದ್ದಾರೆ. ಹಸು ಪೂರ್ತಿ ಶೆಡ್ ಪೂರ್ತಿ ಖಾಲಿಯಾಗಿದೆ. ಅವರಿಗೆ ಸುಮಾರು ಒಂದು ಒಂದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಗಿದೆ. ಮೂವತ್ತು ಲಕ್ಷ ಖರ್ಚು ಮಾಡಿರುವಂತಹ ಹೈಟೆಕ್ ಶೆಡ್ ಇವತ್ತು ಖಾಲಿ ಹೊಡಿತಾ ಇದೆ. ಏನಂತೀಯ ಅದಕ್ಕೆ?
ಹಾಳು ಮಾಡಿದ್ದ ಆಳು ಮಗ ಮಾಡಿದ್ದೆ ಮಂದಾರ ಅಂತ ಹಿಂದಿಕ್ನವರೆಲ್ಲ ಹೇಳಿದರೆ
ಹಾ, ಹಂಗ್ ಮಾಡೋರ್ಗೆ ಏನ್ ಹಂಗ್ ಹಂಗ್ ಮಾಡೋರ್ಗೆ ಏನಂತೀಯ? ದಯವಿಟ್ಟು ಬೇರೆ ಮಾಡಬೇಡಿ.
ಹಂಗೆ ಮಾಡಾರಲ್ಲ, ದಯವಿಟ್ಟು ಮಾಡಬೇಡ್ರಿ. ನೀವು ಮಾಡೋ ಕಾನ್ಸೆಪ್ಟ್ ಇದ್ರೆ ನಿಮಗೆ ಮೈಂಡಲ್ಲಿ ನಿಮ್ಮ ಮೈಂಡಲ್ಲಿ ಮಾಡಬೇಕು, ನಾನು ಮಾಡ್ತೀನಿ ಅನ್ನಂಗಿದ್ರೆ ಮಾಡ್ರಿ, ಇಲ್ಲ ಅಂದರೆ ಸುಮ್ಕಿರ್ರಿ.
ನಿಮಗೆ ಮಾಡಕ್ಕಾದ್ರೆ ಮಾಡಿ. ಅಲ್ಲ, ಅದೇ ಅದೇ ಹೌದು, ಬೇಡವೇ ಬೇಡ. ಈಗ ಕೆಲ್ಸಗಾರನ ನಂಬಿ ಐವತ್ ಲಕ್ಷ ಮೂವತ್ ಲಕ್ಷ ಇನ್ವೆಸ್ಟ್ ಮಾಡಿ ಅವ್ರು ನಾಳೆ ಅವ್ರ ಕೈ ಕೊಟ್ಟು ಹೋದ್ರು ಇಲ್ಲ ಹಸುಗಳಿಗೆ ಅವ್ರು ಕರೆಕ್ಟಾಗಿ ನೋಡ್ಕೊಂಡಲ್ಲಿ ಹಸುಗಳು ಪ್ರಾಬ್ಲಮ್ ಆದವು ಅಂದ್ರೆ ಶೆಡ್ಡಿನ ಜೊತೆಗೆ ಹಸುಗಳು ಹೋದು ಅಲ್ಲ.
ಹಸುಗಳು ಹೋಗ್ತವೆ,
ನೀವು ಸಗಣಿ ತೆಗಿಯಕ್ಕೆ ನೀವು ಆಯ್ತಾ ಗಂಡ್ಲ ಬಡಿಯಕ್ ರೆಡಿ ಇದೀರ ಅಂದ್ರೆ ಹಸು ತಗೊಂಬನ್ನಿ.
ಹಸು ತಗೊಂಬರ್ರಿ, ಇಲ್ಲ ಅಂದರೆ ಸುಮ್ಕಿರ್ರಿ.
ಸುಮ್ಕಿರ್ ಇಲ್ಲಪ್ಪ ನಾವು ಎ ಸಿ ರೂಮಲ್ಲಿ ಕುತ್ಕೊಂಡು ಬೇರೆಯವ್ರ ಹತ್ರ ಮಾಡಿಸಿ ನಾವು ಫಾರ್ಮ್ ಮಾಡ್ತೀವಿ ಅಂತಂದ್ರೆ ಹ್ಮ್ ಆಗಲ್ಲ.
ಆಗಲ್ಲ, ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಕಿದ್ದು ಬಿಡ್ರಿ ಅಷ್ಟೇ.
ಹ್ಮ್, ಮಾಡಕ್ಕೆ ಹೋಗ್ಬೇಡ್ರಿ ಆಯ್ತಾ. ಅದು ನೋಡಿ, ಆತರ ಮಾಡೋರು ಏನ್ ಗೊತ್ತಾ, ಓನರು ಜೊತೆಲಿ ಇಟ್ಕೊಂಡು ಮಾಡಿಸ್ತಾರಲ್ಲ ಅದು ಓಕೆ. ಅಂದ್ರೆ ಓನರು ಜೊತೆಲಿ ಇಟ್ಕೊಂಡು ಆ, ಆಯ್ತಾ, ನಾವು ನೂರ ಐವತ್ತು ಹಸುಗಳು ಇಟ್ಕೊಂಡು ಅವ್ರು ಎರಡ್ ನಾಲ್ಕೈದು ಜನ ಕೆಲ್ಸಕ್ಕೆ ಇಟ್ಕೊಂಡು ಅವರು ಕಣ್ಕ ಅಂದ್ರೆ ಪ್ರತಿಯೊಂದು ದಿನ ಚೆಕ್ ಮಾಡ್ತಾರಲ್ಲ ಅಂಥವ್ರಿಗೆ ಓಕೆ ಆಯ್ತಾ.
ನಿಮ್ಗೆ ಹತ್ತು ಮೇಂಟೈನ್ ಮಾಡೋಕ್ಕಾದ್ರೆ ಐದನೇ ಮೇಂಟೈನ್ ಮಾಡ್ರಿ, ಓನಾಗಿ ನೀವು ಮಾಡ್ರಿ.
ಆ ಓನಾಗಿ ಮಾಡಿ. ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ. ನಮ್ಮ ಕೆಪಾಸಿಟಿ ಈಗ ನಾವು ಒಂದು ಗಂಡ ಹೆಂಡತಿ ಆಯ್ತಾ, ಒಂದು ಹತ್ತು ಹಸು ನಾವು ಮೇಂಟೈನ್ ಮಾಡೋಕೆ ನಮ್ಮ ಕೆಪಾಸಿಟಿ ಅಂದ್ರೆ ಮಾಡ್ಬೋದು. ಇಲ್ಲಪ್ಪ ನಮ್ಮ ಕೈಲಾಗಲ್ಲ ಅಂದ್ರೆ ಐದೇ, ಬಟ್ ನೀವು ದುಡ್ಡಿಗೋಸ್ಕರ ಹಸು ಕಟ್ತೀರ ಅಂದ್ರೆ ಐದಾರನ್ನ ಕಟ್ಲೇಬೇಕು.
ಹ್ಞೂ ಆಳಿ ಸಂಬಳ ಕೊಡೋ ದುಡ್ಡಿಗೋಸ್ಕರ ಹಸ ಕಟ್ತಿದ್ರೆ ಕಟ್ಲೇಬೇಡ್ರಿ.
ಕಟ್ಬೇಡಿ, ಕಟ್ಲೇಬೇಡಿ ಆಯ್ತಾ.
ಅವ್ರಿಗೆ ಸಂಬಳ ಕೊಡೋ ದುಡ್ಡು ಕಮ್ಮಿ ಕಟ್ರಿ, ಅವ್ರಿಗೆ ಸಂಬಳ ಕೊಡೋದೇ ಬೇಡ.
ಹೌದು, ಕೊಡೋದೇ ಬೇಡ, ನೀವೇ ಮಾಡ್ಕೊಳ್ಳಿ.
ನೀವು
ಅದೇ ಒಟ್ಟಾರೆ ತುಂಬಾ ಜನ ಹಸುನ್ ಸಾಕ್ತಿದ್ದಾರೆ, ಬಟ್ ಪ್ರಾಪರ್ ಆಗಿ ಗೊತ್ತಿಲ್ಲ. ಅಂದ್ರೆ ಲಾಸ್ ಮಾಡ್ಕೊಳಕ್ಕೆ ಮೇನ್ ರೀಸನ್ ಏನು ಅಂತಂದ್ರೆ ಮೇವು ಅಭಾವ. ಅವ್ರ ಹತ್ರ ಮೇವಿಲ್ದೆ ಇರೋದು, ಆಯ್ತಾ, ಮೇವು ಬೆಳ್ಕೊಳಕ್ ಜಾಗ ಇಲ್ಲದೆ ಇರೋದು.
ಮೇವಿಲ್ಲ.
ಅದು ನೀನು ಚೆನ್ನಾಗಿ ಮೇವು ಬೆಳ್ಕೊಳಕ್ಕೆ ಜಾಗ ಇದ್ದವರು ಪ್ರಾಪರ್ ಆಗಿ ಮಾಡ್ತಿದ್ದಾರೆ. ನೇಪಿಯರ್ ಹಾಕೊಂಡು, ಮೆಕ್ಕೆಜೋಳ ಹಾಕೊಂಡು, ಆಯ್ತಾ, ಅವರಿಗೆ ತುಂಬಾ ಚೆನ್ನಾಗಿ ಪ್ರಾಪರ್ ಆಗಿ ಮಾಡೋಂಗ್ ಮಾಡ್ತಿದ್ದಾರೆ.
ಹ್ಞೂ
ಬಟ್ ಮೇವಿಲ್ದಂಥವ್ರಿಗೆ ತುಂಬಾನೇ ಲಾಸ್ ಆಗ್ತಾ ಇದೆ. ಯಾಕೆಂತಂದ್ರೆ ಪಾಪ ಅವ್ರು ಕೊಂಡ್ಕೋಬೇಕು, ತುಂಬಾ ಲಾಸ್ ಆಗ್ತಾ ಇದೆ. ಆಮೇಲೆ ಹ್ಮ್
ತುಂಬ ಲಾಸ್ ಆಗ್ತಾಯಿದೆ. ಇವು ಹಸು ಎಲ್ಲೆಲ್ಲೋ ಏನೇನೋ ಒಳ್ಳೊಳ್ಳೆ ಮೇವು ಮೇದಿರ್ತವೆ, ಅಂಥವು ತಗೊಂಬರೋದು ಎಲ್ಲೆಲ್ಲಿಂದಲೇ ಫಾರಮ್ಮಿಂದವ.
ಹ್ಮ್ ಹೌದು, ಫಾರಮಿಂದ ಮೇಂಟೈನ್ ಹಾಕೋದು.
ಇವ್ರು ಇಲ್ಲಿ ಮೇಂಟೈನ್ ಮಾಡೋಕ್ಕಿಲ್ಲ, ಬೇಕೋ ಬೇಡವೋ ನಂಗೆ ಎಂಥದ್ನೋ ಹಾಕೋದು ಮೇವು, ಹೋಗೋದು ಯಾವಾಗಲೋ ಬಂದದು ಹಾಲು ಕೊಡು ಅಂದರೆ ಇನ್ನು ಎಲ್ಲಿಂದ ಕೊಡ್ತಾವೆ ಅವು?
ಹ್ಞೂ ಹೌದು ಹೌದು, ಅದೇ ಮತ್ತೆ ಕೊಡಲ್ಲ ಮತ್ತೆ.
ಹಂಗಾಗಿ ಲಾಸ್ ಮಾಡ್ಕೊಂತ.
ಅಲ್ಲ ಕಣಪ್ಪ, ಈಗ ಹಸು ತರೋದ್ರಲ್ಲೂ ತುಂಬಾ ಮೋಸ ಹೋಗ್ತಿದಾರಲ್ಲ, ಅದಕ್ಕೆ ಏನಂತೀಯ? ಭಯಂಕರ ಮೋಸ ಹೋಗ್ತೀರಿ. ನೀವೇ ನೋಡಿ, ನಮ್ಮೂರಾಗ ಒಬ್ಬ ಹುಡುಗ ತಂದಾನೆ, ಆಯ್ತಾ, ಎರಡು ತೊಟ್ಟಲ್ಲಿ ಹಾಲು ಬತ್ತಿಲ್ಲ, ಎರಡು ಕೆತ್ಲು, ಎರಡು ತೊಟ್ಟು ಡಮರು, ಎರಡು ತೊಟ್ಟು ಹೋಗಿದಾವೆ ಕೆತ್ಲು ಬಾವಾಗಿ. ಈಗ ಅರವತ್ತು ಸಾವಿರ ಕೊಡ್ತಂದ ಹಸು ಇವತ್ತು ಒಂದೂವರೆ ಲೀಟರ್ ಹಾಲು ಕೊಡ್ತಾ ಇದೆ. ಅದಕ್ಕೆ ಏನಂತೀಯ?
ಅದಕ್ಕೆ ಏನಂತಾರೆ ಅವರು ನೋಡಿ ಇದು ಮಾಡಿ ತರಬೇಕು.
ಅದೇ ಈಗ ಮೋ ಅಲ್ಲ ಪಾಪ ಈಗ ಅವ್ರನ್ನೂ ತಪ್ಪು ಅನ್ನಕ್ಕಾಗಲ್ಲ, ಆಯ್ತಾ. ಈಗ ಮೋಸ ಹೆಂಗ್ ಬೇಕಾದ್ರೂ ಮೋಸ ಮಾಡ್ತಾರೆ. ಇವಾಗ ಗಬ್ಬ ನಿಲ್ಲಿದ್ದಂತ ಹಸುನ ಸಂತೆ ಹೊಡ್ಕೊಂಡ್ ಬರ್ತಾರೆ, ಮಾರ್ತಾರೆ.
ಹ್ಞೂ
ಅವ್ರೇನೋ ನಮ್ಮ ಹಸು ಸೇಲ್ ಆಗ್ಬೇಕಷ್ಟೇ, ತಗೊಳೋನ್ ಹೆಂಗಾರ ಲಾಸ್ ಆಗ್ಲಿ, ಆಯ್ತಾ. ಅದೇ ರೀತಿ ಗಬ್ಬ ನಿಲ್ಲಿದ್ದಿರ್ಬೋದು, ಆಮೇಲೆ ಮೂರ್ನಾಲ್ಕು ಸೆಮೆನ್ಸ್ ಕೊಡ್ಸಿರ್ತಾರೆ, ಗಬ್ಬ ನಿಲ್ತಿರಲ್ಲ, ತಂದು ಮಾರೋಗ್ತಾರೆ. ಅದಲ್ದೇನೆ ಆಯ್ತಾ, ಕೆಲವು ಹಸುಗಳು ವಯಸ್ಸಾಗಿರುತ್ತೆ, ಕೆಲವು ಹಸು ಕೆಟ್ಲು ಬಾವು ಬಂದು ತೊಟ್ಟೆಲ್ಲ ಹೋಗಿರ್ತವೆ. ತಗೊಂಬಂದ್ಮೇಲೆ ಒಂದ್ ತೊಟ್ಟಲ್ಲಿ ಹಾಲು ಬರ್ತಾ ಇರುತ್ತೆ, ಪಾಪ ಅದ್ ಗೊತ್ತೇ ಆಗಲ್ಲ.
ಹ್ಞೂ ಹ್ಞೂ
ಈ ಗಬ್ಬದ್ದು ತಗೊಂಬಂದ್ಬಿಡ್ತಾರೆ, ಇಲ್ಲಿ ಕರು ಹಾಕಿದ್ಮೇಲೆ ಒಂದೇ ತೊಟ್ಟಲ್ಲಿ ಹಾಲು ಬರ್ತಾ ಇರುತ್ತೆ, ಆಯ್ತಾ. ಈಗ ಅಂದ್ರೆ ಈ ಹಸುನ ತರೋದು ಕೂಡ ಕೆಲವೊಂದ್ಸರಿ ಹೊಡೆತ ಬಿದ್ದಿದೆ ಅಂತೀಯ.
ಹ್ಞೂ ಹ್ಞೂ
ಹ್ಮ್, ಲಾಸ್ ಆಗಿದಾರಲ್ಲ, ಲಾಸ್ ಆಗಿದ್ದಾರೆ ಮತ್ತೆ. ಹೌದು, ಅದು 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 ಗೊತ್ತಾಗಲ್ಲ ಅದು.
ಒಟ್ಟು
ಈಗ ನಮ್ದೇ ಒಂದು ಹಸು ಅಪ್ಪ, ಇದು ನೋಡಿ ಇಲ್ಲಿ ಇದಾಗಿದೆ, ಆಯ್ತಾ, ಒಂಥರ ಗಂಟು ಗಂಟಿನ ಹೆಂಗಾಗಿದೆ.
ಹ್ಞೂ
ನಾವ್ ನಮ್ಗೆ ಗೊತ್ತೇ ಇಲ್ಲ, ನಾವು ಹಸು ಬಗ್ಗೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ನಾವು ಕೂಡ ನಮ್ಗೆ ಇದು ಗೊತ್ತಿಲ್ಲದೇನೆ ತಂದಿದೀವಿ. ತಂದ ಮೇಲೆ ನಮ್ಗೆ ಗೊತ್ತಾಯ್ತು ಇದ್ರಲ್ಲಿ ಗಂಟಿದೆ ಅಂತ.
ಹ್ಞೂ
ನಾವು ಅದನ್ನ ಕರಗ್ಸಕ್ ನಾವು ಆದಷ್ಟು ಪ್ರಯತ್ನ ಪಡ್ತಾ ಇದೀವಿ. ಹಸುನ ಎಷ್ಟು ಕೇರ್ ಮಾಡಬೇಕು ಅಷ್ಟು ಕೇರ್ ಮಾಡ್ತಾ ಇದೀವಿ. ಒಟ್ಟಾರೆ ನೀವು ಎಷ್ಟು ದುಡ್ಡು ಕೊಟ್ಟು ಹಸು ತರ್ತೀರಾ ಅನ್ನೋದು ಮುಖ್ಯ ಅಲ್ಲ, ಹಸುನ್ ಕೇರ್ ಮಾಡ್ತೀವಿ ಅನ್ನೋದು ಮುಖ್ಯ.
ಎಷ್ಟು ಕೇರ್ ಮಾಡ್ತೀರ ಅನ್ನೋದು ಮುಖ್ಯ.
ಅದನ್ನ ನೀಟಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಕೊನೆಗೆ ಅದನ್ನ ಹತ್ತು ಸಾವಿರಕ್ಕೂ ಕೇಳೋರು ಯಾರು ಇರಲ್ಲ. ಇದೊಂದನ್ನ ಅರ್ಥ ಮಾಡ್ಕೊಳ್ಳಿ ಅಂತೀನಿ. ಓಕೆ ರವಿ, ತುಂಬಾ thanks.
ಹ್ಞೂ
ತುಂಬ ಸುಮಾರು ವಿಷಯ ಮಾತನಾಡಿದ್ರು. ಬಾ ಹಚ್ಚೋಣ, ಇದಕ್ಕೆ ಇದಕ್ಕೊಂಚೂರು ಹಚ್ಚೋಣ.
ಹ್ಞೂ ಸರಿ.
ಹ್ಞೂ ಹೊಡೆಯುತ್ತೆ ಒಂಚೂರು. ಅವನ ಹಸುಗಳಿಂದ ಪಳಗಿರೋದ್ರಿಂದ ಅವನಿಗೆ ಈ ಹಸುಗಳದ್ದೆಲ್ಲ ಭಯನೇ ಇಲ್ಲ. ರವಿ, ನೀವು ಈ ತರ ನಾಟಿ ಔಷಧಿಗಳು ಮಾಡ್ತಿರಲ್ಲ, ಮನೆ ಮದ್ದುಗಳನ್ನ, ವರ್ಕೌಟ್ ಆಗಿದಾವ?
ಹ್ಞೂ ಹ್ಞೂ ಆಗಿದ್ದಾವೆ,
ಹೇಳ್ತಾರೆ ಮನೆ ಮದ್ದಿಗೆ ಏನು ವರ್ಕೌಟ್ ಆಗಲ್ಲ ಅಂತಾರ.
ಸಕ್ಸಸ್ ಆಗಿದ್ದಾವೆ.
ಸಕ್ಸಸ್ ಆಗಿದೆಯಾ?
ಹ್ಞೂ
ನೀವು ಇಲ್ಲಿವರೆಗೂ ಇಂಗ್ಲೀಷ್ ಮೆಡಿಸನ್ನೇ ಯೂಸ್ ಮಾಡಲ್ವಲ್ಲ ಅಲ್ಲ?
ನಾವು ಯೂಸ್ ಮಾಡೇ ಅಲ್ಲ. ಹ್ಞೂ
ಮೊದಲೆಲ್ಲ ಹಳೆ ಕಾಲದಲ್ಲಿ ಗೊಬ್ಬರಕ್ಕೋಸ್ಕರ ಹಸ ಕಟ್ಟಾರಂತೆ, ಮನೆಗೆ ಮಜ್ಜಿಗೆ ಆಗಲಿ, ಮಕ್ಳಿಗೆ ಹಾಲಾಗ್ಲಿ, ಬೆಣ್ಣೆ ಆಗಲಿ ಅಂತ.
ಹ್ಞೂ ಈಗ ದುಡ್ಡಿಗೋಸ್ಕರ ಕಟ್ತಾರೆ.
ಈಗ ಈಗ ದುಡ್ಡಿಗೋಸ್ಕರ ಹಸು ಕಟ್ತಾ ಇದೀವಿ. ಹ್ಮ್ ನೋಡು, ಮೊದ್ಲೆಲ್ಲ ಓದ್ಲಿಲ್ಲ ಅಂತಂದ್ರೆ ಫೇಲ್ ಆದ್ರೆ ನಾ ಹೊಸ ಮಾಡ್ಕೊಡ್ತೀವಿ ಕಾಯಿ, ನಾ ಕೆಮ್ಮೆ ಮಾಡ್ಕೊಡ್ತೀವಿ ಕಾಯಿ ಅನ್ನೋರು.
ಹ್ಞೂ
ಇವತ್ತು ಓದ್ದವರೆಲ್ಲ ಮತ್ತೆ ರಿಟರ್ನ್ ಹೊಸ ಕಾಯಿ ಹಂಗ್ ಬರಂಗಾಗಿದೆಯಲ್ಲ. ಹ್ಮ್
ಓದಿರೋನ್ಗೆ ಒಂದು ಕೆಲಸ ಆದರೂ ಓದದೇ ಇರೋನ್ಗೆ ನೂರು ಕೆಲಸ.
ಓದ್ದೆ ನಿಂಗೆ ಮಾಡಿದ್ದೆಲ್ಲ ಕೆಲಸ ಅಂತೀಯ
ಮಾಡಿದ್ದೆಲ್ಲ ಕೆಲಸ ಅಂತಾರಲ್ಲ ಹಂಗೆ.
ಹಂಗೆ.
ಬಡಿತೈತೆ ತಿಳಕ್ ಮಾಡಕ್ಕೆ.
ಹ್ಮ್ ಅದೇ ಅದೇ ನೋಡಿ, ಅದನ್ನೇ ಹೇಳಿದ್ದು, ನೀನು ಹಸುವಲ್ಲಿ ಪಳಗಿದೀಯ. ಅದನ್ನೇ ನಾನು ಹೇಳೋದು, ಹಸುವಲ್ಲಿ ಪಳಗಿದವನಿಗೆ ಹಸುನ ಹೆಂಗ್ ಹ್ಯಾಂಡ್ಲ್ ಮಾಡ್ಬೇಕು ಅನ್ನೋದು ಗೊತ್ತು. ಹಸು ಬಗ್ಗೆ ನಾಲೆಡ್ಜ್ ಬರೋಕ್ಕೆ ತುಂಬಾನೇ ಕಲಿಬೇಕು ಕಣಪ್ಪ, ಅಲ್ಲ ಅಷ್ಟು ಈಸಿ ಅಲ್ಲ. ನಮಗೆ ಈಗ ಒಂದೊಂದೇ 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 ನಾವು ತಿಳ್ಕೊಳ್ಳೋದ್ರಿಂದ ನಮಗೆ ಗೊತ್ತಾಗ್ತಾ ಇದೆ.
ಹ್ಞೂ ಸಾಕ.
ಹಾಂ ಸಾಕು, ಓಕೆ, ಬಾಯ್ ಬಾಯ್.